Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಕ್ಲಾತಲ್ಲೇ overlock ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಮನೆಯಲ್ಲಿ overlock ಮಿಷಿನ್ ಇಲ್ಲ ಅಂತ ಅಂದರೆ ಅಥವಾ ಜಿಗ್ಜಾಗ್ ಮಿಷಿನ್ ಇಲ್ಲ ಅಂತ ಅಂದರೆ ಯಾವ ರೀತಿ ನಾರ್ಮಲ್ ಮಿಷಿನಲ್ಲೇ ನಾವು overlock ಮಾಡ್ಬೋದು ಅನ್ನೋದನ್ನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು sewing ಮಿಷಿನಲ್ಲೇ ಹೊಲಿಯುವಂಥದ್ದು ಓವರ್ಲ್ಯಾಕು ನಾಲ್ಕು ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಯಾವ ರೀತಿ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಯಾವ ರೀತಿ ಯಾವ ಮೆಥಡಲ್ಲಿ ಹೊಲಿಯೋದು ಅನ್ನೋದನ್ನು ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ಇದೇನಿದೆ ಟಿಪ್ಸು ಟ್ರಿಕ್ಸು ನಿಮಗೆ ಗೊತ್ತಾದರೆ ಈಸಿಯಾಗಿ ನೀವು ಕೂಡ ಹೊಲಿಬೋದು. ಹಾಗಾಗಿ ವಿಡಿಯೋ ಫುಲ್ಲು ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಬನ್ನಿ, ಈಗ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ overlock ಯಾವಾಗಲೂ ನಾವು ಈ ರೀತಿ ಏನು ಎಡ್ಜ್ ಇದೆ ಇದು ಹೊರಗಡೆ ಬರದೇ ಇರೋ ರೀತಿ ನಾವು ನೋಡ್ಕೋಬೇಕು. ಅದನ್ನು ನಾವು ನೀಟಾಗಿ ಫಿನಿಶಿಂಗಲ್ಲಿ ಹೊಲಿದಾಗ ಅದು ಯಾವುದೇ ರೀತಿ ಥ್ರೆಡ್ ಅನ್ನೋದು ಹೊರಗೆ ಬರದೇ ಇರೋ ರೀತಿ ಹೊಲಿಯೋದನ್ನೇ ನಾವು overlock ಅಂತ ಹೇಳೋದು. ಸೊ ಅದನ್ನು ನಾಲ್ಕು ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್. ಈಗ ನಾನು ತಿಳಿಸ್ತಾ ಇರೋದು ಈ ಬ್ಲೌಸಿಗೆಲ್ಲ ಲಾಸ್ಟ್ ಏನು ಫಿನಿಶಿಂಗ್ ಕೊಡ್ತೀರಲ್ವ, ಸೈಡ್ ಫಿಟ್ಟಿಂಗು. ಸೊ ಅಲ್ಲಿ ಓಪನ್ ಇರುತ್ತೆ ಈ ರೀತಿ. ಒಂದು ನಿಮಿಷ ನಿಮಗೆ ತೋರಿಸ್ತೀನಿ ಬ್ಲೌಸ್ ಅನ್ನೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಏನು ಸ್ಲೀವ್ ಅಟ್ಯಾಚ್ ಮಾಡಿರ್ತೀರಲ್ಲ, ಇಲ್ಲಿ ಇಲ್ಲಿ ಎಡ್ಜು ಏನಿದೆ ಇದು edge full thread thread open ಆಗುತ್ತಾ ಇರುತ್ತೆ ಈ ರೀತಿ. ಅದು ಓಪನ್ ಆಗಬಾರ್ದು ಅಂದರೆ ಇಲ್ಲಿ overlock ಅನ್ನೋದು ಮಾಡಿಕೊಡ್ತಾರೆ. ಬ್ಲೌಸಿಗೆ ಆಗಲಿ ಚೂಡಿದಾರಕ್ಕೆ ಆಗಲಿ ಯಾವುದಕ್ಕೆ ಆಗಲಿ overlock ಅನ್ನೋದು ಮಾಡಿಸಿದ್ರೆ ಅದು ಕೊನೆವರೆಗೂ ನೀಟ್ ಫಿನಿಶಿಂಗಲ್ಲೇ ಇರುತ್ತೆ. ಹಾಗಾಗಿ ಈ ಬ್ಲೌಸು ಏನಿದೆ, ಈಗ ನಾನು ಹೊಲಿಯೋ ಮೆಥಡ್ ಏನಿದೆ, ಇದು ಮನೇಲಿ overlock ಮಿಷಿನ್ ಇಲ್ಲ ಅಂತ ಅಂದಾಗ ಈ ಒಂದು ಮೆಥಡ್ನ ನೀವು ಇಲ್ಲಿ ಯೂಸ್ ಮಾಡ್ಬೋದು. ಸೊ ನಾನೀಗ ಅದು ಯಾವ ಮೆಥಡ್ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟು ನಾವು ನೀಟಾಗಿ ಈ ರೀತಿ ಜೋಡಿಸ್ಕೋಬೇಕು. ಅಂದರೆ ಇದು ಸೀದಾ, ಈ ಸೀದಾ ಸೀದಾ ಏನಿದೆ ಈ ರೀತಿ ಇಟ್ಕೊಬೇಕು, ಇದು ಉಲ್ಟಾ. ಸೊ ಈ ಒಂದು ಮೆಥಡಿಗೆ ನಾವು ಫಸ್ಟು ಸೀದಾನೇ ಇಟ್ಕೋಬೇಕು. ಈಗ ನಾನಿಲ್ಲಿ ಗಂಟು ಹೊಲಿಗೆನ ಹಾಕೊತೀನಿ ಫಸ್ಟು. ಇದನ್ನ ನಾವು ಒಂದು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ನೋಡಿ, ಈ ರೀತಿ ಹೊಲ್ದಾದ್ಮೇಲೆ ಈ ಥ್ರೆಡ್ ಎಲ್ಲ ಏನಿದೆ, ಎಕ್ಸ್ಟ್ರಾ ಥ್ರೆಡ್ ಏನಾದರೂ ಬಂದಿದ್ರೆ ನೀವು ಕಟ್ ಮಾಡ್ಕೊಬೇಕು. ಆಮೇಲೆ ಜಾಸ್ತಿ ಬಟ್ಟೆ ಇದೆ ಅಂತ ಅನ್ನಿಸ್ತಾ ಇದೆ, ನೀವು ಒಂದು ಪಾಯಿಂಟ್ ಅಷ್ಟು ಬಟ್ಟೆ ಬಿಟ್ಟರೆ ಸಾಕಾಗತ್ತೆ ಇದು.
ಒಂದು ಪಾಯಿಂಟ್ ಅಷ್ಟು ಈ ರೀತಿ ಬಟ್ಟೆ ಅನ್ನೋದನ್ನ ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ನಾವಿಲ್ಲಿ ಇದು ಏನಿದೆ, ಇದು ನೆಕ್ಸ್ಟ್ ಏನಿದೆ ಇದು ಸೀದಾ ಅಲ್ವಾ, ಸೀದಾನ ನಾವು ಈಗ ಒಳಗಡೆ ಹಾಕಬೇಕು. ಇದು ಬಂದು ಉಲ್ಟಾ, ನೀವು ನೋಡಿರ್ಬೋದು ಬ್ಲೌಸಿಗೆಲ್ಲ ಸಾಮಾನ್ಯವಾಗಿ ಸೈಡಿಗೆ ಹೊಲ್ದಿರ್ತಾರೆ. ನಾನು ಅದನ್ನು ತೋರಿಸ್ತೀನಿ, ಇದು ಹೊಲ್ದ ಮೇಲೆ ಯಾವ ಫಿನಿಶಿಂಗ್ ಬಂದಿದೆ. ಬ್ಲೌಸು ಒಂದಿದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಇದನ್ನು ನಾವು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಸೊ ನೋಡಿ, ಕಾಲು ಇಂಚು ಗ್ಯಾಪಲ್ಲಿ ಹೊಲಿದಾಗ ಈ ರೀತಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ಒಳಗಡೆ ಏನಿದೆ ಅದು ಒಳಗೆ ಇದು ಎಕ್ಸ್ಟ್ರಾ ಥ್ರೆಡ್ ಬರುವಂಥದ್ದು ಒಳಗಡೆ ಇದೆ, ಇದ್ರೊಳಗೆ ಇದು ಕಾಣೋದಿಲ್ಲ. ಈ ಕಡೆನೂ ಬಟ್ಟೆ ಅನ್ನೋದು ಥ್ರೆಡ್ ಬಿಟ್ಕೊಳ್ಳಲ್ಲ, ಈ ಕಡೆನೂ ಕೂಡ ಥ್ರೆಡ್ ಅನ್ನೋದು ಬಿಟ್ಕೊಳ್ಳಲ್ಲ. ಈ ಒಂದು ಮೆಥಡ್ ಯೂಸ್ ಮಾಡಿರುವಂಥ ಬ್ಲೌಸ್ ನಿಮಗೆ ತೋರಿಸ್ತೀನಿ ನಾನೀಗ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಹೊಲ್ದಿದ್ದಾರೆ ಸೈಡ್ ಫಿಟ್ಟಿಂಗು. ಈ ಈ ಹೊಲಿಗೆ ಹಾಕೋಕ್ಕಿಂತ ಮುಂಚೆ ಇದನ್ನ ಸೀದಾ ಸೀದಾ ಇಟ್ಕೊಂಡು ಹೊಲಿತಾರೆ. ಹೊಲ್ದ್ಬಿಟ್ಟು ಆಮೇಲೆ ಇದನ್ನ ತಿರುಗಿಸ್ಕೊಂಡಾಗ ಈ ರೀತಿ ಇಟ್ಬಿಟ್ಟು ಹೊಲಿತಾರೆ. ಆಮೇಲೆ ಇಲ್ಲಿ ಮೂರು ನಾಲ್ಕು ಹೊಲಿಗೆ ಅನ್ನೋದನ್ನ ಬಿಡ್ತಾರೆ. ಇಲ್ಲೂ ಅಷ್ಟೇ ಅಲ್ವಾ ನೋಡಿ, ಈ ಸೈಡ್ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಇದು ಯಾವುದು ಚೂಡಿದಾರಕ್ಕಾಗಲಿ ಬ್ಲೌಸಿಗಾಗಲಿ ನಾವು ಈ ಒಂದು ಮೆಥಡ್ನ ಯೂಸ್ ಮಾಡ್ಬೋದು. ಸೈಡ್ ಆವಾಗ ಇಲ್ಲಿ ಥ್ರೆಡ್ ಅನ್ನೋದು ಬಿಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ನೀಟಾಗಿ ಒಳಗಡೆ ಇಂಟರ್ಲಾಕ್ ಆಗಿರುತ್ತೆ. ಇದು ಇನ್ವಿಸಿಬಲ್ ಅಂತ ಏನು ಕರಿತೀವಿ ಓವರ್ಲಾಕು, ಆ ಥರ ಇದು ನೋಡಿ ನೀವೇ. ಈ ಒಂದು ಫಿನಿಶಿಂಗ್ ಏನಿದೆ ಇದನ್ನು ನೀವು ಬ್ಲೌಸಿಗೆ ಯೂಸ್ ಮಾಡ್ಕೊಬೋದು. ಇನ್ನೊಂದು ರೀತಿಯಲ್ಲಿ ನಾನು ಹೊಲಿಯೋದನ್ನು ತೋರಿಸ್ತೀನಿ. ಇದು ಒಂದು ಮೆಥಡ್ ಆಯಿತು ಈಗ overlock ಮಾಡೋದು. ಸೊ ಈಗ ಇನ್ನೊಂದು ಓವರ್ಲಾಕು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಏನಿದೆ ಉಲ್ಟಾನ ಇಟ್ಕೋಬೇಕು. ಉಲ್ಟಾ ಇಟ್ಕೊಂಡ್ಬಿಟ್ಟು ನಾವಿಲ್ಲಿ ಒಂದು ಏನಿದೆ ಮುಕ್ಕಾಲು ಇಂಚು ಗ್ಯಾಪಲ್ಲಿ ಇದನ್ನ ಹೊಲ್ಕೋಬೇಕು. ಮುಕ್ಕಾಲು ಇಂಚು ಅಥವಾ ಒಂದು ಇಂಚು ಗ್ಯಾಪಲ್ಲಾದರೂ ಹೊಲ್ಕೋಬೋದು. ಈ ಒಂದು ಮೆಥಡ್ ಏನಿದೆ ಇದನ್ನ ನಾವು ಸೀರೆಗಳಿಗೆ ಅಕಸ್ಮಾತ್ ಬಟ್ಟೆ ಶಾರ್ಟೇಜ್ ಅಂತ ಏನು ಬರುತ್ತಲ್ವ, ಅವಾಗ ನಾವು ಈ ಒಂದು ಮೆಥಡ್ನ ಉಪಯೋಗಿಸ್ಕೊಂಡ್ಬಿಟ್ಟು ಹೊಲ್ದಾಗ ಅದು ಕಾಣೋದಿಲ್ಲ ಅಟ್ಯಾಚ್ ಮಾಡಿರೋದು. ಸೊ ನೋಡಿ, ಇದು ಏನಿದೆ ಈ ರೀತಿ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡ್ಬಿಟ್ಟು ನೀವು ಸೊ ಈ ಒಂದು ಬಟ್ಟೆ ಏನಿದೆ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಎಡ್ಜು ದಾರ ಬಿಡುತ್ತಲ್ವ, ಹಾಗಾಗಿ ಅದನ್ನ ಈ ರೀತಿ ಒಳಗಡೆ ಮಡಚಿ ಮತ್ತೊಂದು ಫೋಲ್ಡು ಮಾಡಬೇಕು. ಆಮೇಲೆ ಈ ಒಂದು ಮೆಥಡ್ನ ನಾವು ಇದು ಚೂಡಿದಾರ ಪ್ಯಾಂಟ್ ಇರುತ್ತಲ್ಲ ಫ್ರೆಂಡ್ಸ್, ಏನು ಸೆಂಟರ್ ಜಾಯಿಂಟ್ ಮಾಡ್ತೀರಲ್ಲ ಅಲ್ಲಿ ಈ ಒಂದು ಮೆಥಡ್ನ ಯೂಸ್ ಮಾಡ್ತಾರೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ರೀತಿ ಮೆಥಡ್ ಅದಕ್ಕೂ ಯೂಸ್ ಆಗುತ್ತೆ, ಸ್ಯಾರಿ ಅಟ್ಯಾಚ್ ಮಾಡೋದಕ್ಕೆ. ಮತ್ತೆ ಚೂಡಿದಾರ ಪ್ಯಾಂಟ್ ಹೊಲಿತೀವಲ್ವ ಮೇಲ್ಗಡೆ ಪಟ್ಟಿ, ಅದಕ್ಕೂ ಯೂಸ್ ಆಗುತ್ತೆ. ಈಗ ಈ ಕಡೆ ಸೈಡು ಇದೇ ಮೆಥಡಲ್ಲೇ ನಾವು ಹೊಲಿಬೇಕು, ಡಬಲ್ ಫೋಲ್ಡ್ ಮಾಡಿ ಹೊಲಿಬೇಕಷ್ಟೆ. ಸೊ ಈ ರೀತಿ ಮಾಡೋದ್ರಿಂದ ಥ್ರೆಡ್ ಅನ್ನೋದು ಬಿಚ್ಕೊಳ್ಳಲ್ಲ ನಿಮಗೆ. ಅದೇ ಎಡ್ಜು ಏನಿರುತ್ತೆ ಥ್ರೆಡ್ಡು ಬಿಚ್ಕೊತಾ ಇದ್ರೆ ಅದು ಅಸಹ್ಯವಾಗಿ ಕಾಣುತ್ತೆ. ಹಾಗಾಗಿ ಈ ಒಂದು ಮೆಥಡ್ನ ನೀವು ಯೂಸ್ ಮಾಡ್ಕೊಂಡ್ರೆ ನೀಟ್ ಫಿನಿಶಿಂಗ್ ಆಗಿ ಕಾಣುತ್ತೆ. ನೋಡಿ, ಈ ರೀತಿ ನೀಟಾಗಿ ಮಡ್ಚ್ಕೊಂಡ್ಬಿಟ್ಟು ಹೊಲಿಬೇಕು. ನೋಡಿ ಫ್ರೆಂಡ್ಸ್, ಇದು ಫಿನಿಶಿಂಗ್ ಆದಮೇಲೆ ಇದು ಉಲ್ಟಾ, ಇದು ಸೀದಾ ಈ ರೀತಿ ಕಾಣುತ್ತೆ. ಸೊ ಇದನ್ನ ನಾನು ಎಲ್ಲಿ ಯೂಸ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಪ್ಯಾಂಟು. ಸೊ ಇದು ಏನು ಕಟ್ಟೋದಿದೆ ಇಲ್ಲಿ ಏನು ಬಂದಿರುತ್ತಲ್ವ, ಇಲ್ಲಿ ಓಪನ್ ಇರುತ್ತೆ, ಇಲ್ಲಿ ಕಟ್ಬೇಕಾರೆ ಇಲ್ಲಿ ಇದೇ ಮೆಥಡ್ನ ನಾನು ಉಪಯೋಗಿಸ್ಬಿಟ್ಟು ಹೊಲ್ದಿದ್ದೀನಿ. ಆವಾಗ ಇಲ್ಲಿ ಥ್ರೆಡ್ ಅನ್ನೋದು ಬಿಚ್ಕೊಳ್ಳಲ್ಲ ನಿಮಗೆ. ಸೊ ಬ್ಯಾಕ್ ಸೈಡು ಅಕಸ್ಮಾತ್ ಇದೇ ರೀತಿ ಜಾಯಿಂಟ್ ಮಾಡಿ ಹೊಲಿಯೋದಿದ್ರೆ ಹೊಲಿಬೋದು. ಹಿಂದ್ಗಡೆ ನಾನು ಸಿಂಗಲ್ ಪೀಸ್ ತೊಗೊಂಡಿರೋದ್ರಿಂದ ಇಲ್ಲಿ ಜಾಯಿಂಟ್ ಅನ್ನೋದು ಬಂದಿಲ್ಲ. ನೋಡಿ ಫ್ರೆಂಡ್ಸ್, ಈ ಮೆಥಡ್ನ ನಾವು ಚೂಡಿದಾರಕ್ಕಾದರೂ ಉಪಯೋಗಿಸ್ಬೋದು. ಅಕಸ್ಮಾತು ಸೀರೆ ಲೆಂತ್ ಏನಾದರೂ ಶಾರ್ಟೇಜ್ ಇದೆ ಅಂತ ಹೇಳಿ ಕೆಲವರು ದಪ್ಪ ಇರೋರು ಎಕ್ಸ್ಟ್ರಾ ಮ ಇದು ಬ್ಲೌಸಿಂದ ಕೊಡಿಸ್ಕೊತಾರೆ. ಸೊ ಅವಾಗ ಈ ಒಂದು ಮೆಥಡ್ನ ನಾವು ಯೂಸ್ ಮಾಡಿ ಹೊಲಿಬೋದು. ಅವಾಗ ಈ ಜಾಯಿಂಟ್ ಅನ್ನೋದೇನಿದೆ ನೀಟಾಗೂ ಇರುತ್ತೆ, ಥ್ರೆಡ್ ಅನ್ನೋದು ಕೂಡ ಬಿಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ನೋಡಿ, ಇದು ಎರಡನೇ ಮೆಥಡು. ಈಗ ನಾನು ಮೂರನೇ ಮೆಥಡ್ನ ತೋರಿಸ್ತಾ ಇದ್ದೀನಿ. ಸೊ ಈಗ ಇದು ಏನಿದೆ, ಇದು ಈ ಮೆಥಡ್ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಇದು ಕೂಡ ಒಂದು ಮುಕ್ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕಾಗುತ್ತೆ.
ಹೊಲ್ಕೊಂಡ್ಮೇಲೆ ಫ್ರೆಂಡ್ಸ್ ಈ ರೀತಿ ನೋಡಿ, ಇದು ಕೂಡ ಉಲ್ಟಾ ಇಟ್ಕೊಂಡೆ ಹೊಲಿಬೇಕಾಗತ್ತೆ. ಆಮೇಲೆ ನೀವು ಇದೇನಿದೆ ಫೋಲ್ಡಿಂಗ್ ಅನ್ನೋದು, ಈ ಫೋಲ್ಡಿಂಗ್ ಅನ್ನೋದು ಒಂದು ಸೈಡ್ ಮಾತ್ರ ನೀವು ಫೋಲ್ಡ್ ಮಾಡಿ ಹೊಲ್ಕೋಬೋದು. ಈ ರೀತಿ ಫೋಲ್ಡ್ ಮಾಡಿ ಒಂದೇ ಸೈಡು ನೀವು ಈ ರೀತಿ ಮಡ್ಚ್ಕೊಂಡು ಹೊಲಿಬೋದು. ಇದು ಕೂಡ ನಿಮಗೆ ಇನ್ವಿಸಿಬಲ್ ಆಗಿ ಆಗತ್ತೆ overlock ಅನ್ನೋದು. ಸೊ ಇದು ಕೂಡ ನಾವು ಸ್ಯಾರಿ ಏನು ಜಾಯಿಂಟ್ ಮಾಡ್ತೀವಲ್ವ, ಅದಕ್ಕೂ ಯೂಸ್ ಮಾಡ್ಬೋದು. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಸೊ ಇದು ಬಂದು ಸೀದಾ ಈ ರೀತಿ ಕಾಣುತ್ತೆ. ಸೊ ನಾಲ್ಕು ಮೆಥಡ್ನ ನಿಮಗೆ ತೋ ತೋರಿಸ್ತಾ ಇದ್ದೀನಿ. ಈಗ ಮೂರನೇ ಮೆಥಡ್ ಆಯಿತು. ಈಗ ನೆಕ್ಸ್ಟ್ ನಾನು ನಾಲ್ಕನೇ ಮೆಥಡ್ನ ತೋರಿಸ್ತಾ ಇದ್ದೀನಿ. ಸೊ ಇದು ಕೂಡ ನೀಟಾಗಿ ಸಮವಾಗಿ ಕಟ್ ಮಾಡ್ಕೊಬೇಕು. ಒಂದು ಅರ್ಧ ಇಂಚು ಗ್ಯಾಪಲ್ಲಿ ನೀವು ಇದನ್ನ ಹೊಲ್ಕೋಬೇಕು. ಸೊ ಇದನ್ನು ಕೂಡ ಒಂದು ಪಾಯಿಂಟ್ ಅಷ್ಟು ಬಿಟ್ಬಿಟ್ಟು ಹೊಲಿಬೇಕಾಗತ್ತೆ. ಈ ಒಂದು ಪಾಯಿಂಟ್ ಬಿಟ್ಟಿದ್ದೀನಿ. ಇದು ಸೀದಾ ಇಟ್ಕೊಬೇಕು. ಸೀದಾ ಸೀದಾ ಇಟ್ಕೊಂಡು ಹೊಲ್ದಾದ್ಮೇಲೆ ನಾವು ಈ ರೀತಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ಬಿಟ್ಟು ಸೊ ಫಸ್ಟಿಗೆ ಏನು ಮೆಥಡ್ ಯೂಸ್ ಮಾಡಿದ್ವಲ್ಲ ಅದೇ ಮೆಥಡ್ ಸ್ವಲ್ಪ ಚೇಂಜ್ ಇದೆ ಫ್ರೆಂಡ್ಸ್. ಸೊ ನಿಮಗೆ ಯಾವ ಮೆಥಡ್ ಇಷ್ಟ ಆಗುತ್ತೆ ನೀವು ಅದನ್ನು ಯೂಸ್ ಮಾಡ್ಕೊಬೋದು. ನೋಡಿ, ಇದನ್ನು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು. ಸೊ ಇದು ಏನಿದೆ ಇದನ್ನು ಕರೆಕ್ಟಾಗಿ ನೀಟಾಗಿ ಹೊಲಿಗೆ ಏನು ಬಿದ್ದಿದೆ ಅಲ್ಲ ಫ್ರೆಂಡ್ಸ್, ಅಲ್ಲೇ ಅದು ಬರೋ ರೀತಿ ಎಳ್ಕೋಬೇಕು. ಎಳ್ಕೊಂಡು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿ. ಸೊ ಈ ರೀತಿ ಹೊಲ್ದಾದ್ಮೇಲೆ ಇದನ್ನ ಈ ಕಡೆ ತಿರುಗಿಸ್ಕೊಂಡ್ಬಿಟ್ಟು, ಸೊ ಇದು ಏನಿದೆ ಈ ರೀತಿ ಬಂದಿದೆ ಅಲ್ವಾ, ಇದನ್ನ ನಾವು ಒಂದ್ ಸೈಡ್ ಈ ಕಡೆ ತಳ್ಕೊಂಡ್ಬಿಟ್ಟು ತುದಿಗೆ ಹೊಲಿಗೆ ಅನ್ನೋದನ್ನ ಹಾಕೊಂತ ಹೋಗ್ಬೇಕು ಫ್ರೆಂಡ್ಸ್.
ಈ ಮೆಥಡ್ಗಳನ್ನ ನಾವು ಯಾವಾಗಲೂ ಎರಡೆರಡು ಪೀಸು ಏನು ಜಾಯಿಂಟ್ ಮಾಡ್ತೀವಲ್ಲ ಆವಾಗ ನಾವು ಈ ಒಂದು ಮೂರು ಮೆಥಡ್ಗಳನ್ನು ನಾವು ಫಾಲೋ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ನಾಲ್ಕು ರೀತಿಯಲ್ಲಿ ನಿಮಗೆ overlock ಅನ್ನೋದನ್ನು ತಿಳಿಸಿದ್ದೀನಿ. ಸೊ ಸೀದಾ ಬಂದು ಈ ರೀತಿ ಫಿನಿಶಿಂಗ್ ಬರುತ್ತೆ. ಮೆಥಡ್ ಅನ್ನೋದು ಬೇರೆ ಬೇರೆ ರೀತಿ ಇದ್ದರೂ ಕಾಣಿಸೋದು ಮಾತ್ರ ಒಂದೇ ರೀತಿ ಕಾಣುತ್ತಷ್ಟೆ. ಸೊ ನೀವು ಯಾವ ಮೆಥಡ್ ಆದರೂ ಯೂಸ್ ಮಾಡ್ಬೋದು. ನೋಡಿ, ಇದು ನಾನೆಲ್ಲ ಸೀದಾ ಇಟ್ಬಿಟ್ಟೆ ತೋರಿಸ್ತಾ ಇದ್ದೀನಿ. ಇದು ಬಂದು ನೋ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇದು ಪ್ಯಾಂಟಿಗೆ, ಸ್ಯಾರಿಗೆ ಇವೆಲ್ಲ ಮಾತ್ರ. ಏನಾದರೂ ಬಟ್ಟೆ ಎಕ್ಸ್ಟ್ರಾ ಅಟ್ಯಾಚ್ ಮಾಡೋದಿದ್ರೆ ಮಾತ್ರ ಈ ರೀತಿ ಜಾಯಿಂಟ್ ಮಾಡ್ಕೊಬೋದು. ಇದು ಕೂಡ ಅಷ್ಟೇ, ಬ್ಲೌಸ್ ಏನಿದೆ ಸೈಡ್ಗೆ ಈ ರೀತಿ ಫಿನಿಶಿಂಗ್ ಕೊಡ್ಬೋದು. ಮತ್ತು ಮೇಲ್ಗಡೆ ಶೋಲ್ಡರ್ ಏನು ಹೊಲಿತೀರಲ್ವ ಅಲ್ಲೂ ಕೂಡ ಇದೇ ಫಿನಿಶಿಂಗು ಕೊಡ್ಬೋದು. ಶೋಲ್ಡರ್ ಇಷ್ಟೇ ಅಗಲ ಇರುತ್ತೆ ಮೇಲ್ಗಡೆ. ಇದೇ ಮೆಥಡ್ನ ಯೂಸ್ ಮಾಡಿ ಸುಮಾರು ಜನ ಹೊಲಿತಾರೆ. ಸೊ ಆವಾಗ ನೀವು ಇಲ್ಲಿ ಮೇಲ್ಗಡೆ ಶೋಲ್ಡ್ರ್ ಏನಿದೆ ಈ ರೀತಿ ಥ್ರೆಡ್ ಬರ್ತಾ ಇರುತ್ತಲ್ವ, ಆ ರೀತಿ ಬರೋದಿಲ್ಲ. ಸೊ ಇದು ಎರಡು ಮೆಥಡ್ಗೂ ಯೂಸ್ ಆಗುತ್ತೆ. ಒಂದು ಬ್ಲೌಸಿಗೆ ಸೈಡಿಗೆ ಹೊಲಿತೀವಲ್ವ ಅದಕ್ಕೆ, ಮತ್ತು ಮೇಲ್ಗಡೆ ಶೋಲ್ಡರ್ ಏನು ಹೊಲಿತೀವಲ್ಲ ಇದೇ ಮೆಥಡ್ನ ಯೂಸ್ ಮಾಡಿ ತುಂಬ ಜನ ಹೊಲಿತಾರೆ. ನೋಡಿ ಫ್ರೆಂಡ್ಸ್, ನಾಲ್ಕು ರೀತಿಯಲ್ಲಿ ನಿಮಗೆ overlock ಮಾಡೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾರಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.